ಹಲೋ ಹಲೋ ಫ್ರೆಂಡ್ಸ್, ನಮಸ್ತೆ. ನಿನ್ನ ಜೊತೆ ನನ್ನ ಕಥೆ ಸೀರಿಯಲ್ ಏನಾಗುತ್ತೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, subscribe and like and share ಮಾಡಿ. ಅಶ್ವಿನಿ ರಾಣ ಮತ್ತು ಅವ್ರ ಮಗಳನ್ನ ಕರ್ಕೊಬಂದರು ಮನೆಗೆ ಅಂತ ಅಜಿತ್ ಸಾಹೇಬರು ನಚ್ಚಿಗೆ ಹೇಳ್ತಾ ಇರ್ತಾರೆ. ಹಳದನ್ನೆಲ್ಲ ನೆನಪಿಸ್ಕೊಂಡು ನಚ್ಚಿಗೆ ಹೇಳ್ತಾ ಇರ್ತಾರೆ. ಹೇಳುವಾಗ ನಚ್ಚಿ ಹೇಳ್ತಾರೆ, ಇವೆಲ್ಲ ನನಗೆ ಯಾಕೆ ಹೇಳಲಿಲ್ಲ ಅಂತ ಅಜಿತನ್ನ ಕೇಳ್ತಾರೆ. ಹೇಳಿದರೆ ಏನು ಮಾಡ್ತಾಯಿದ್ದೆ ನೀನು ಅಂತ ಕೇಳ್ತಾರೆ ಅಜಿತ್. ಅಜಿತ್ ಕೇಳುವಾಗ ನೋಡತ್ಗೆ ಹೆಂಗಂತಾರೆ ಅಂತ ಅಂದಾಗ ಭೂಮಿ ಹೇಳ್ತಾಳೆ, ಇಲ್ಲ ಎಲ್ಲ ಮಾಡೋದನ್ನೆಲ್ಲ ಸಾಹೇಬ್ರು ಮಾಡಾಗಿದೆ, ನೀವು ಯಾಕೆ ಹೆದರುತ್ತೀರ, ಈಗೆಲ್ಲ ಅವನಿಗೆ ಬಟ್ಟೆ ಬಿಚ್ಚಿ ಅರ್ಬಟ್ಟೆಯಲ್ಲಿ ಏನು ನಡೆಸಿದ್ರು ಅದೇ ಥರ ನಡೆಸೋರೆ ಅಂತ ಎಲ್ಲ ಹೇಳಿ ಹೇಳುವಾಗ ಅದು ನಚ್ಚಿ ಹೇಳ್ತಾನೆ, ಆದರೂ ನಾನು ಒಂದು ಮಗ ಆಗಿ ನನಗೊಂದು ಮಾತು ಹೇಳಿಲ್ವಲ್ಲ ಅಂತ ಬೇಜಾರು ಮಾಡ್ಕೊಬಿಟ್ಟು ಆವಾಗ ಅಪ್ಪ ಇದಕ್ಕಾಗೆ ನನ್ನನ್ನು ಒಂದು ಮಾತು ಮಾತಾಡಿಸ್ಲಿಲ್ಲ, ಸೈಲೆಂಟಾಗವ್ರೆ ಅಂತ ಹೇಳ್ಬಿಟ್ಟು ನಾನು ಅಬ್ಸರ್ವೇ ಮಾಡಿಲ್ಲಲ್ಲ, ಇದೇ ಇಷ್ಟೊಂದೆಲ್ಲ ಆಗಿದೆಯಾ ಅಂತ ಹೇಳ್ತಾರೆ. ಇಷ್ಟೆಲ್ಲ ಆಗಿದೆಯಾ ಅಂತ ಹೇಳ್ಬಿಟ್ಟು ಅಪ್ಪನೋಗಿ ಮಾತಾಡಿಸ್ತೀನಿ ಅಂತ ಹೋಗ್ಬಿಟ್ಟು ಅಪ್ಪನ ಮಾತಾಡ್ಸೋಕ್ಕೆ ನಚ್ಚಿ ಅಲ್ಲಿಂದ ಹೊರಡ್ತಾನೆ. ಅಪ್ಪನ ಮಾತಾಡ್ಸೋಕೆ ಅಲ್ಲಿಂದ ಹೊರಟು ಓಡೋಡಿ ಹೋಗ್ತಾನೆ. ಓಡೋಡಿ ಹೋಗಿ ಅಪ್ಪ ಅಂತ ಕರೆದು ಅಪ್ಪನ ತಿರುಗಿ ನೋಡ್ತಾ ಇರ್ತಾರೆ. ತಿರುಗಿ ನೋಡುವಾಗ ಅಪ್ಪನ ತಪ್ಕೊಂಡು ಬಿಗಿಯಾಗಿ ಅಳ್ತಾನೆ ನಚ್ಚಿ. ಯಾಕೆ ಈ ಥರ ಬಿಗಿಯಾಗಿ ಅಳ್ತಾ ಇದೆಯಲ್ಲ, ಏನಾಯಿತು ಹೇಳು, ಏನಾಯಿತು ಹೇಳು ಅಂತ ಅವರಪ್ಪ ಕೇಳ್ತಾರೆ. ದೊಡ್ಡ ಸಾಹೇಬ್ರೆಲ್ಲ ಕೇಳ್ತಾರೆ. ಜೋರಾಗಿ ಅಳೋದು ನೋಡಿ ಕೇಳುವಾಗ ನಚ್ಚಿ ಹೇಳ್ತಾನೆ, ಅಲ್ಲ ಅಪ್ಪ ಇಷ್ಟೆಲ್ಲ ನಡೆದಿದೆ, ನನಗೊಂದು ಮಾತು ಹೇಳಿಲ್ವಲ್ಲಪ್ಪ, ರಾಣ ಮತ್ತು ದೊಡ್ಡ ಸಾಹೇ ರಾಣ ಇಷ್ಟೆಲ್ಲ ನಡೆಸೋನಂತೆ, ನನಗೆ ಅದಕ್ಕೇನುವೆ ಅಣ್ಣನು ಎಲ್ಲ ಹೇಳಿದ್ರು, ನನಗೆ ಗೊತ್ತಾಯಿತು ಅಂತ ನಚ್ಚಿ ಹೇಳ್ತಾನೆ. ಹೌದಪ್ಪ, ನಿನಗೆ ಹೇಳಿದ್ರೆ ನಿನಗೆ ಬೇಜಾರಾಗುತ್ತೆ ಅನ್ನೋದಕ್ಕೋಸ್ಕರ ಅಪ್ಪ ಮಕ್ಕಳ ಸಂಬಂಧ ದೊಡ್ಡದು ಅಂತ ಹೇಳ್ಬಿಟ್ಟು ದೊಡ್ಡ ಸಾಹೇಬ್ರು ಹೇಳ್ತಾ ಇರ್ತಾರೆ. ದೊಡ್ಡ ಸಾಹೇಬ್ರು ಹೇಳುವಾಗ ಆದರೂ ಅವನ ರಾಣನ ನಾನು ಬಿಡಲ್ಲ, ನಾನು ನನ್ನ ಅಣ್ಣ ಇಬ್ಬರು ಸೇರಿಕೊಂಡು ಅವನು ನಮ್ಮನೆ ವಿಷಯಕ್ಕೆ ಬಂದರೆ ಏನು ಮಾಡ್ತೀವಿ ಅಂತ ನೋಡಿ, ಇನ್ನು ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ನಚ್ಚಿ ಹೇಳ್ತಾನೆ. ಹೇಳ್ಬಿಟ್ಟು ನಚ್ಚಿ ಹೇಳ್ಬಿಟ್ಟು ನಾನು ಅದಕ್ಕೆ ಕರೆದಿದ್ರಲ್ಲ ಅಂದ್ಬಿಟ್ಟು ಬಂದು ಒಂದು ಸ್ವಲ್ಪ ದಿನ ಮಟ್ಟಿಗೆ ನೋಡೋಗೋಣ ಅಂತ ಬಂದಿದ್ದೆ, ಆದರೆ ಇಷ್ಟೆಲ್ಲ ನಡೆದಿದೆ ಅಂದರೆ ಇನ್ನು ನಾನು ಕೆಲ್ಸಕ್ಕೆ ಹೋಗಲ್ಲ, ಇಲ್ಲೇ ಇರ್ತೀವಿ ನಾನು ನನ್ನ ಅಣ್ಣ. ಏನಾದರೂ ಯಾರಾದರೂ ನಮ್ಮ ಮನೆ ವಿಷಯಕ್ಕೆ ಬಂದರೆ ಸರಿ ಇರಲ್ಲ ಅಂತ ಮಾತಾಡಿ ಅಷ್ಟರಲ್ಲಿ ಅಂಜು ಹೇಳ್ತಾಳೆ, ನಚ್ಚಿ ನಾವು ಕ್ಯಾರಮ್ ಆಡೋಣ ಅಂತ ಹೇಳ್ತಾಳೆ. ನಚ್ಚಿ ಕ್ಯಾರಮ್ ಆಡೋಣ ಅಂತ ಅಂದಾಗ ನಚ್ಚಿ ಓಕೆ, ಇದೆಲ್ಲ ಕ್ಯಾರಮ್ ಮಾಡೋಕ್ಕೆ ಎಲ್ಲ ಡ ಇದನ್ನೆಲ್ಲ ಹೊಂದಿಸ್ಕೊಂಡು ಬಂದು ಕ್ಯಾರಮ್ ಆಡ್ತಾ ಇರ್ತಾರೆ. ಕ್ಯಾರಮ್ ಆಡುವಾಗ ನಚ್ಚಿ ಅವ್ರ ಅತ್ತಿಗೆಗೆ ಹೇಳ್ತಾನೆ, ನಾ ಅತ್ತಿಗೆ ನನಗೆ ಬಿ ಅಮ್ಮ ಹೇಳ್ತಾಯಿದ್ರು ಫೋನಲ್ಲಿ ಟೀ ಎಲ್ಲ ಐಟಮು ಚೆನ್ನಾಗಿ ಮಾಡ್ತೀರಾ ಅಂತ, ನನಗೆ ಟೀ ಇಟ್ಕೊಬನ್ನಿ ಅತ್ತಿಗೆ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಭೂಮಿ ಅಷ್ಟರಲ್ಲಿ ಕಜ್ಜಾಯ ಮಾಡ್ಕೊಬಂದು ಕೊಡ್ತಾಳೆ. ಕಜ್ಜಾಯ ಮಾಡ್ಕೊಬಂದು ಕೊಟ್ಟಾಗ ಎಲ್ಲ ಕಜ್ಜಾಯನ ತಿಂತಾ, ವಾವ್ ಸೂಪರ್, ನಾನು ಯಾವತ್ತೂ ಈ ಥರ ಕಜ್ಜಾಯನ ತಿಂದಿಲ್ಲ, ಇಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೊಡ್ತಾನೆ. ಎಲ್ಲರಿಗೂ ಕೊಡ್ತಾ ಕ್ಯಾರಮ್ ಆಡೋಕ್ಕೆ ಶುರು ಮಾಡ್ತಾರೆ. ಕ್ಯಾರಮ್ ಆಡುವಾಗ ನಚ್ಚಿ ಹೇಳ್ತಾನೆ, ಅದಕ್ಕೆ ನೀವೇ ಸ್ಟಾರ್ಟ್ ಮಾಡಿ ಅಂತ ಹೇಳುವಾಗ ಅವನು ನ ಭೂಮಿ ಹೇಳ್ತಾಳೆ, ಇಲ್ಲ ನನಗೆ ಆಡೋಕ್ಕೆ ಬರೋಲ್ಲ, ಏನು ಮಾಡೋದು ಅಂತ ಕೇಳುವಾಗ ನಚ್ಚಿ ಹೇಳ್ತಾನೆ, ನಾನು ಹೇಳ್ಕೊಡ್ತೀನಿ ಬನ್ನಿ ಅದಕ್ಕೆ, ನೀವು ಯಾಕೆ ಭಯಪಡ್ತೀರಾ ಅಂತ ಅಂದ್ಬಿಟ್ಟು ನಚ್ಚಿ ಹೇಳ್ಕೊಡ್ತಾ ಆಟ ಆಡ್ತಾ ಇರುವಾಗ ಅವನಿಗೆ ನಚ್ಚಿಗೆ ಅವ್ರ ಅಣ್ಣ ನೆನಪಾಗ್ತಾರೆ. ನಚ್ಚಿಗೆ ಅಣ್ಣ ನೆನಪಾಗುವಾಗ ನಚ್ಚಿ ಬೂ ಅದಕ್ಕೆ ಇದು ಇದರಲ್ಲಿ ನಮ್ಮ ಬ್ರೋ ಇದ್ರಿದ್ದರೆ ಚೆನ್ನಾಗಿರ್ತಾ ಇತ್ತು, ಬ್ರೋ ಇಲ್ವಲ್ಲ, ಎಲ್ಲೋದ್ರು, ಬ್ರೋ ಕರ್ಕೊಬರ್ತೀನಿ ಅಂತ ಅಂದಾಗ ಭೂಮಿ ಹೇಳ್ತಾರೆ, ಬೇಡ ನಚ್ಚಿ, ಇದರಲ್ಲಿ ಅಣ್ಣ ಬರಲ್ಲ, ಅವರು ಮೈಂಡ್ ಆಫ್ ಆಗಿದೆ, ಯಾಕೆ ಅಂದರೆ ಯಾಕೆ ಅಂದರೆ ಅವರು ಸತ್ಯಣ್ಣನ ಆ ಥರ ಎಲ್ಲ ಮಾಡಿದ್ರಲ್ಲ ಅನ್ನೋ ಬೇಜಾರಿಗೆ ಮೈಂಡ್ ಆಫ್ ಐತೆ, ಅದಕ್ಕೋಸ್ಕರ ಈಗ ಅವರು ಬರಲ್ಲ ಬಿಡಿ ಹೋಗಲಿ ಅಂದಾಗ, ಓ ಸತ್ಯಣ್ಣನ ಸತ್ಯಣ್ಣನ ಕರ್ಕೊಬರ್ಬೇಕಲ್ಲ ಮನೆಗೆ ಅಂತ ಆವಾಗ ಎಲ್ಲರೂ ಮಾತಾಡುವಾಗ ಕೇಳ್ತಾನೆ ನಚ್ಚಿ, ಯಾರಿಗಾದರೂ ಅಬ್ಜೆಕ್ಷನ್ ಇದೆಯಾ ನಾನು ಸತ್ಯಣ್ಣನ ಮನೆಗೆ ಕರ್ಕೊಬರೋದು ಅಂತ ಕೇಳಿದಾಗ ಇಲ್ಲ ಅಂತ ಸತ್ಯಣ್ಣ ಯಾರಿಗೂ ಅಬ್ಜೆಕ್ಷನ್ ಇಲ್ಲ ಅಂತ ಎಲ್ಲರೂ ಹೇಳುವಾಗ ಸತ್ಯಣ್ಣನ ಕರೆಯೋಕ್ಕೆ ಹೋಗೋಕ್ಕೆ ಯಾರ್ಯಾರು ಬರ್ತೀರಾ ಬನ್ನಿ ಅಂತ ಕೇಳ್ತಾರೆ. ಇಲ್ಲಿ ಯಾರೂ ಒಪ್ಪಿಗೆ ಕೊಡೋಲ್ಲ, ನನಗೂ ಆಗಲ್ಲ ನನಗೂ ಆಗಲ್ಲ ಅಂತ ಹೇಳ್ತಾರೆ. ಹೇಳುವಾಗ ಸ ಅಲ್ಲಿ ಭೂಮಿ ಮಾತ್ರ ನಿಮ್ಗೆ ಯಾರಿಗೂ ಪ್ರಾಬ್ಲಮ್ ಇಲ್ಲ ಅಂದರೆ ನಾನು ಬರ್ತೀನಿ ನಚ್ಚಿ ಅಂತ ಹೇಳ್ಬಿಟ್ಟು ಸತ್ಯಣ್ಣನ ಮನೆಗೆ ಹೋಗ್ತಾರೆ. ಸತ್ಯಣ್ಣನ ಮನೆಗೆ ಹೋಗುವಾಗ ಹೇಳ್ದಲೆ ಸತ್ಯಣ್ಣ ಊರಿಗೆ ಹೊರಟಿರ್ತಾನೆ, ಊರು ಬಿಡೋಣ ಅಂತ. ಊರು ಬಿಡೋಣ ಅಂತ ಹೊರಟಿದ್ದಷ್ಟರಲ್ಲಿ ಭೂಮಿಯವರು ಸತ್ಯಣ್ಣನ ಮನೆಗೆ ಹೋಗಿರ್ತಾರೆ. ಹೋಗಿ ಬಾಗಿಲು ತೊಟ್ಟದ ತೊಟ್ಟಾಗ ಭೂಮಿ ಬಾ ಭೂಮಿ ಬಾಗಿಲು ತಟ್ತಾರೆ. ನಚ್ಚಿ ಎದುರಿಸ್ತಾನೆ. ಎದುರಿಸ್ಬಿಟ್ಟು ಸತ್ಯಣ್ಣ ಬಾ ಹೋಗೋಣ ಅಂತ ಎಲ್ಲ ಕರೆಯುವಾಗ ಭೂಮಿ ಭೂಮಿ ಅಣ್ಣ ನೀನು ಇಲ್ಲೇ ಬಾಗಿಲಲ್ಲೇ ನಿಲ್ಲಿಸ್ಕೊಂಡು ಮಾತಾಡಿಸ್ತೀಯ, ಒಳಗೆ ಕರಿತೀಯ ಅಂತ ಸತ್ಯಣ್ಣಂಗೆ ಹೇಳ್ತಾರೆ. ಸತ್ಯಣ್ಣಂಗೆ ಹೇಳಿದಾಗ ಸತ್ಯಣ್ಣ ಒಳಗೆ ಕರ್ಕೊಬಿಟ್ಟು ಇರೋ ವಿಷಯನ ಹೇಳ್ತಾನೆ, ನಾನು ಊರು ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಆಗ ಭೂಮಿ ಹೇಳ್ತಾಳೆ, ಇಲ್ಲ ನಿನ್ನನ್ನು ಕರೆಯೋಕ್ಕೆ ನ ಸ ದೊಡ್ಡ ಚಿಕ್ಕ ಸಾಹೇಬ್ರು ಬಂದಿದ್ದರು, ಆದರೆ ಬಾಗ್ಲತ್ರ ಬಂದು ವಾಪಸ್ ಹೋಗಾರೆ. ಅದನ್ನು ಸತ್ಯಣ್ಣ ನಂಬಲಿಲ್ಲ ನಂಬಲಿಲ್ಲ ವಾದ ಮಾಡ್ತಾ ಇರ್ತಾರೆ. ವಾದ ಮಾಡ್ತಾ ಇದ್ದಾಗ ಅದು ಸರಿ ಆಯಿತು ಬರೋಲ್ಲ ನಾನು ಅಂತ ಅಂದ್ಬಿಟ್ಟು ಹಠ ಮಾಡಿಬಿಟ್ಟು ಊರ ಹೊರಡ್ತೀನಿ ನಾನು ಅಂತ ಹೇಳ್ತಾರೆ. ಯಾವಾಗ ಬರ್ತೀಯಾ ಅಂತ ಕೇಳಿದಾಗ ಭೂಮಿ ಗೊತ್ತಿಲ್ಲ ನಾನು ಬರೋದು ಅಂತ ಹೇಳಿರ್ತಾರೆ. ಅಷ್ಟರಲ್ಲಿ ಮತ್ತೆ ರಿಟರ್ನ್ ಮನೆಗೆ ಬಂದ್ಬಿಟ್ಟು ಸತ್ಯ, ನಚ್ಚಿ ಮತ್ತು ಭೂಮಿ ಅವರಮ್ಮ ಎಲ್ಲ ಸೇರ್ಕೊಬಿಟ್ಟು ಅವ್ರನ್ನ ಒಂದು ಮಾಡೋದು ಹೆಂಗೆ ಅಂತ ಒಪ್ ನಮ್ಮ ಇದು ಮಾಡ್ತಾ ಇರ್ತಾರೆ. ಒಂದು ಮಾಡೋಕ್ಕೆ ನೋಡ್ತಾ ಇರ್ತಾರೆ. ಒಂದು ಮಾಡೋ ಅಷ್ಟರಲ್ಲಿ ಲಾಸ್ಟಿಗೆ ಇವ್ರು ಏನು ಮಾಡ್ತಾರೆ, ಸರಿ ಆಯಿತು ಅಂತ ಐಡಿಯಾಸ್ ಹೊಡಿತೈತೆ ನಚ್ಚಿಗೆ. ಅದು ಐಡಿಯಾಸ್ ಏನು ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಷ್ಟರಲ್ಲಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡಿ. ನಮಸ್ತೆ.